ಎಲ್ಲರಿಗೂ ನಮಸ್ಕಾರ, ಶುಭೋದಯ, ಶುಭ ಬೆಳಗು. ನ್ಯೂಸ್ ಆ್ಯಂಡ್ ವ್ಯೂಸ್ ಅಥವಾ ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ನಾವಂತೂ ಸಿದ್ಧರಿದ್ದೇವೆ. ಈಗಾಗಲೇ ಸ್ಟುಡಿಯೋಗಳಲ್ಲಿ ಸತತವಾಗಿ ಕಳೆದ ಹದಿನಾಲ್ಕು ದಿನಗಳಿಂದ ನಾವು ಯುದ್ಧ ಮಾಡ್ತಾನೆ ಇದ್ದೀವಿ. ಇದು ಅಂತಿಂತಹ ಯುದ್ಧ ಅಲ್ಲ. ಸ್ಟುಡಿಯೋಗಳಲ್ಲಿ ಯಾರ್ಯಾರನ್ನು ಕರೆದು ಅವರ ಶಿರಶ್ಛೇದನ ಮಾಡಿ ಮಲಗಿಸಿದ್ದೀವಿ, ಬಿಟ್ಟಿಲ್ಲ ನಾವು. ನಾವೆಲ್ಲದಕ್ಕೂ ಸಿದ್ಧ. ಈಗ ಗಡಿ ಹತ್ತಿರ ಹೋಗೋದಕ್ಕೆ ಸಿದ್ಧ ಆಗಿದ್ದೀವಿ. ಯಾಕಂದರೆ ಬಹುಮಟ್ಟಿಗೆ ನಮ್ಮ ಸ್ಟುಡಿಯೋಗಳಲ್ಲಿ ನಾವು ಯುದ್ಧ ಮಾಡಿ ಮುಗಿದಿದೆ. ರಿವೆಂಜ್ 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 ಅಂತಿದ್ದೀವಿ. ಮೋದಿ ಅಮಿತ್ ಶಾ ಯಾಕೋ ಅದೇ ರೀತಿ ಮಾತನಾಡ್ತಾ ರಿವೆಂಜ್ ತೀರಿಸ್ಕೊತಾ ಇಲ್ಲ. ಆದ್ದರಿಂದ ನಾವು ಭಾಳ ನಾವೇ ಹೋಗೋ ಬಿಡೋಣ ಅನ್ನೋ ತೀರ್ಮಾನಕ್ಕೆ ಬಂದಿದ್ದೀವಿ. We are going to border ಹೋಗ್ಬಿಡ್ತೀವಿ. ಏನೇ ಇರಲಿ, ನಾನು ಮೊದಲು ಎರಡು ಕ್ಲಿಪ್ಗಳನ್ನು ತೋರಿಸ್ತೀನಿ. ಒಂದು, ಅವರು ಸೈನಿಕರಾಗಿದ್ದವರು, ಭಯೋತ್ಪಾದಕರನ್ನು ಹೊಡೆದು ಉರುಳಿಸಿದವರು. ಅವರು ಅವರ ಮಗನ ಜೊತೆ ಮಾತನಾಡ್ತಿದ್ದಾರೆ. ಅವ್ರು ಏನು ಹೇಳ್ತಿದ್ದಾರೆ ಕೇಳಿಸ್ಕೊಳ್ಳಿ.
For those who don't know, I'm a proud son of someone who served in the Indian Army as a Special Forces officer for thirty years. Someone who's won a gallantry award for killing Pakistani terrorists at a very young age. Brigadier Deep Bhagat, my father. When you fought the terrorists, what gave you the courage to get through that?
मेरी अपने देश से मोहब्बत, my faith in Hanuman ji.
What do you think about the Pahalgam attack? Do you think it was against Hindus?
No, it was against Indians.
Why did they target Hindus?
It's a tactics to divide us on communal lines.
What do you mean?
सब कुछ ना एक प्ले के अनुसार चल रहा है। कौन से धर्म के बारे में पूछना, उनका कलमा पढ़वाना, कुछ लोगों को जिंदा छोड़ देना ताकि वो इन सब चीज के बारे में सबको बताएं। They are playing a psychological game to create fights in our country on religious grounds, and that's the real aim.
Do you think locals were involved?
Very few. Local अवाम को तो ये सूट ही नहीं करता है। टूरिस्ट सीजन की अभी शुरुआत ही हुई है।
The message you'd like to give to every Indian watching?
Indian हमें अपने आप से ये क्वेश्चन पूछना है कि क्या हमने कम्युनल वायलेंस करके अपना गुस्सा निकालना है या ये लड़ाई जीतनी है।
ಇನ್ನೊಂದು, ಪ್ರಧಾನಿ ನರೇಂದ್ರ ಮೋದಿಯವರು ಮಾತನಾಡ್ತಾ ಇರೋದು, ಹಾಗೆಯೇ ಅಮಿತ್ ಶಾಜಿ ಅವರು ಮಾತನಾಡ್ತಾ ಇರೋದು, ಇದನ್ನು ಕೇಳಿಸ್ಕೊಳ್ಳಿ.
Will identify, track and punish every terrorist.
मैं सभी आतंक फैलाने वालों को कहना चाहता हूं, हर व्यक्ति को चुन चुन कर जवाब भी मिलेगा।
ಇವು ಎರಡರ ನಡುವೆ ನಿಮಗೆ ಏನು ವ್ಯತ್ಯಾಸ ಕಾಣ್ತು? ಯಾರು ದೇಶಭಕ್ತರು, ಯಾರು ದೇಶಭಕ್ತರಲ್ಲ, ಯಾರು ಛದ್ಮವೇಷಧಾರಿಗಳು, ಯಾರು ಛದ್ಮವೇಷಧಾರಿಗಳಲ್ಲ?
ಸೊ ಬಹಳಷ್ಟು ಸಂದರ್ಭಗಳಲ್ಲಿ ಬಹಳಷ್ಟು ಜನ ರಾಜಕಾರಣಿಗಳು ಛದ್ಮವೇಷಧಾರಿಗಳಾಗಿ ಕಾಣ್ತಾರೆ. ಅವರ ದೇಶ ಪ್ರೇಮ ಕೂಡ ಪ್ರಶ್ನಾರ್ಹವಾದುದು. ದೇಶ ಪ್ರೇಮ ಅನ್ನುವುದು ರಸ್ತೆಯಲ್ಲಿ ಮಾರಾಟಕ್ಕೆ ಇಡುವ ವಸ್ತು ಅಲ್ಲ, ಸಿಟಿ ಮಾರ್ಕೆಟ್ನಲ್ಲಿ ಮಾರಾಟಕ್ಕೆ ಇಡುವ ವಸ್ತು ಅಲ್ಲ, ಎಂ ಜಿ ರೋಡ್ನಲ್ಲಿ ಮಾರಾಟಕ್ಕೆ ಇಡುವ ವಸ್ತು ಅಲ್ಲ. ದೇಶ ಪ್ರೇಮ ಅನ್ನುವುದು ನಮ್ಮ ದೇಹದ ರಕ್ತದ ಒಂದು ಭಾಗ ಅದು. ಆದರೆ ಬಹಳಷ್ಟು ಸಂದರ್ಭಗಳಲ್ಲಿ ಈಗ ನಾನು ಇಬ್ಬರದನ್ನು ತೋರಿಸ್ತೇನೆ. ಇಡೀ ಪಹಲ್ಗಾಮ ದಾಳಿ ಇದೆಯಲ್ಲ, ದಾಳಿಗೆ ಸಂಬಂಧಪಟ್ಟ ಹಾಗೆ ಈ ಯೋಧ ಮತ್ತು ಅವರ ಮಗ ಮಾತನಾಡಿದ್ದು ಕೇಳಿಸ್ಕೊಂಡ್ರಲ್ಲ ನೀವು. ಅವರ ಉದ್ದೇಶವನ್ನು ಬಹಳ ಸ್ಪಷ್ಟವಾಗಿ ಹೇಳಿದರು. ಹಿಂದೂಗಳನ್ನೇ ಯಾಕೆ ಟಾರ್ಗೆಟ್ ಮಾಡಲಾಗ್ತಾ ಇದೆ ಇಲ್ಲಿ ಅಂತ. ಆ ಪ್ರಶ್ನೆಗೆ ಅವರ ಕೊಟ್ಟ ಉತ್ತರ ಎಷ್ಟು ಸರಳವಾಗಿತ್ತು ಅಂದರೆ, ಕಾಮನ್ ಸೆನ್ಸ್ ಇರುವವರಿಗೆ ಎಲ್ಲರಿಗೂ ಅರ್ಥ ಆಗುತ್ತೆ, ಕಾಮನ್ ಸೆನ್ಸ್ ಇಲ್ಲದವರಿಗೆ ಅರ್ಥ ಆಗಲ್ಲ. ಬಹಳ ಸ್ಪಷ್ಟವಾಗಿ ಅವರು ಹೇಳಿದ್ದು, ಭಾರತವನ್ನು ಹಿಂದೂ ಮುಸ್ಲಿಮರ ನಡುವೆ ಒಂದು ಕಂದಕವನ್ನು ಸೃಷ್ಟಿ ಒಡೆಯುವುದು, ಆ ಮೂಲಕ ಭಾರತವನ್ನು ಸೋಲಿಸೋದು, ಅದೇ ಈ ಭಯೋತ್ಪಾದಕರ ಉದ್ದೇಶ. ಹಿಂದೂ ಮುಸ್ಲಿಮರು ಭಾರತದಲ್ಲಿ ಒಂದಾಗಿರುವವರೆಗೆ ಯಾರು ಏನು ಮಾಡೋಕ್ಕಾಗಲ್ಲ ಅನ್ನೋದು ಭಯೋತ್ಪಾದಕರಿಗೆ ಗೊತ್ತು. ಆದರೆ ಈ ಕೂಗುವ ಕೂಗುಮಾರಿಗಳಿಗೆ ಗೊತ್ತಿಲ್ಲ ಅಥವಾ ಗೊತ್ತಾಗಬೇಕಾಗಿಲ್ಲ. ಯಾಕೆಂದರೆ ನೀವು ಹಿಂದೂ ಮುಸ್ಲಿಮರು ಒಂದು ಅಂದ ತಕ್ಷಣ ನಾವು ನಮ್ಮ ವೈರಿಗಳನ್ನೆಲ್ಲ ಸದೆ ಬಡಿಬೋದು. ಆದರೆ ಯಾರು ಒಳಗೆ ಕುಳಿತಿದ್ದಾರೆ, ಪ್ರಭುತ್ವ ಯಾರು ನಡೆಸ್ತಾರೆ, ಅವರ ಅಧಿಕಾರ ಹೊರಟೋಗ್ಬಿಡುತ್ತೆ. ಅವರ ಅಧಿಕಾರಕ್ಕಾಗಿ ಹಿಂದೂ ಮುಸ್ಲಿಂ ನಡುವೆ ಬಹುದೊಡ್ಡ ಕಂದಕ ಬೇಕು. ಈ ಕಂದಕವನ್ನು ಸೃಷ್ಟಿಸುವುದಕ್ಕೆ ಅವರು ಯತ್ನ ಮಾಡ್ತಾ ಇರೋದು, ಹಾಗೆಯೇ ನಮ್ಮ ಕೂಗುಮಾರಿಗಳನ್ನು ಬಳಸ್ಕೊತಾ ಇರೋದು. ಯಾವ್ಯಾವ ಕೂಗುಮಾರಿಗಳು? ನಾ ತಮ್ಮನೆಲ್ಲ ತೋರಿಸಿದೆ ಕೂಗುಮಾರಿಗಳ ಫೋಟೋವನ್ನು, ಈಗಲೂ ಇನ್ನೊಂದ್ಸಲ ನಿಮ್ಗೆ ತೋರಿಸ್ತೀನಿ ಕೂಗುಮಾರಿಗಳು ನೋಡಿ. ಅದರಲ್ಲಿ ಕನ್ನಡದ ಕೂಗುಮಾರಿಗಳನ್ನು ಉದ್ದೇಶಪೂರ್ವಕವಾಗಿ ಸೇರಿಸಿಲ್ಲ ನಾನು. ಯಾಕಂದರೆ ಕನ್ನಡದ ಕೂಗುಮಾರಿಗಳನ್ನು ಸೇರಿಸಿದ ತಕ್ಷಣ ಅವರು ಮೊದಲು ನಮ್ಮ ಇವರಿಗೆ ಯುದ್ಧ ಬೇಕಾಗಿದೆ, ಈ ಜನರಿಗೆ ಯುದ್ಧ ಬೇಕಾಗಿದೆ. ಅವರು ಆಡುತ್ತಿರುವ ಮಾತನ್ನು ನೀವು ಕೇಳಿದರೆ ಇಡೀ ಮಾಧ್ಯಮ ಅನ್ನುವುದು ಈ ರೀತಿ ಹುಚ್ಚು ದೊರೆಗಳ ಕೈಯಲ್ಲಿದೆ. ಇವರೆಲ್ಲ ಹುಚ್ಚು ದೊರೆಗಳು. ಇವರ ಮಹಾನ್ ಉದ್ದೇಶ ಏನು ಅಂತಂದರೆ ಪ್ರಭುತ್ವವನ್ನು ಉಳಿಸುವುದು, ಅವರ ಸಿ ಪಾದವನ್ನು ತೊಳೆಯುವುದು, ಲಾಭವನ್ನು ಪಡೆದುಕೊಳ್ಳುವುದು ಅವರ ಬಹುಮುಖ್ಯ ಉದ್ದೇಶ. ಹಣ ಮಾಡುವುದು, ಟಿ ಆರ್ ಪಿ ಹೆಚ್ಚಿಸ್ಕೊಳ್ಳೋದು, ಅದಕ್ಕೆ ದ್ವೇಷವನ್ನು ಮಾಡ್ತಾ ಹೋಗೋದು. ನೋಡಿ, ಈಗ ಅರ್ಣಬ್ ಗೋಸ್ವಾಮಿ ಅವರದ್ದು ಒಂದೆರಡು ಬೈಟ್ ತೋರಿಸ್ದೆ.
ಈಗ ಅವರು ಅರ್ನಬ್ ಗೋಸ್ವಾಮಿಯವರು ಪ್ರಾರಂಭ ಮಾಡಿದ್ದು ನೀವು ಹಿಂದಿ ಇಂಗ್ಲೀಷ್ ಚಾನೆಲ್ಗಳು ನೋಡ್ಬೋದು. ಅಲ್ಲಿ ಭಾರತದ ಪರವಾಗಿ ಅಂತ ಹೇಳೋದು ಮೂರು ಜನ ಕೂತಿರ್ತಾರೆ, ಪಾಕಿಸ್ತಾನಿಯವ್ರನ್ನ ಮೂರು ಜನರನ್ನು ಕರೆದಿರ್ತಾರೆ. ಅವರು ಬರುವುದು ಕರೆಸುವುದು ಜಗಳ ಮಾಡುವುದಕ್ಕಾಗಿ, ಹೊಡೆದಾಟದ ರೀತಿ ನಡೆದು ಹೋಗುತ್ತೆ. ಆದರೆ ಅವರು ಪೇಯ್ಡ್ ಅಂತ. ಈ ಪಾಕಿಸ್ತಾನದಿಂದ ಯಾರು ಬರ್ತಾರಲ್ಲ ಅವ್ರು ಸುಮ್ಮನೆ ಬರಲ್ಲ, ಅವರಿಗೆ ಇವರು ಒಂದಿಷ್ಟು ಹಣ ಕೊಡ್ತಾರೆ ಚಾನಲ್ನವರು. ಅವ್ರಿಗೆ ಹೇಳ್ತಾರೆ, ನಾನು ಬೈತೀನಿ, ನೀನು ಬೈಸ್ಕೊಂಡು ಹೋಗ್ಬೇಕು, ನೀನು ಬೈಸ್ಕೊಂಡು ಹೋಗ್ಬೇಕು ಅಂತ. ಸೊ ಈ ಟ್ರೆಂಡ್ ಇದೆಯಲ್ಲ, ಕನ್ನಡದಲ್ಲೂ ಇದೆ. ಒಂದು ಗಲಾಟೆನೇ ಆಯಿತು. ಕನ್ನಡದ ನಂಬರ್ ಒನ್ ನ್ಯೂಸ್ ಚಾನಲ್ನ ನಂಬರ್ ಒನ್ ಆ್ಯಂಕರ್ ಒಬ್ಬರು ಇಸಿ ಈ ರೀತಿ ವ್ಯವಹಾರ ಮಾಡಿದ್ದು, ನೀವು ಬನ್ನಿ ನಾನು ನಿಮ್ಮನ್ನು ಬೈದಂಗೆ ಮಾಡ್ತೀನಿ, ಹಿಂಗೆ ಮಾಡಿ ಅಂತ ಹೇಳಿದ್ದೆಲ್ಲ ಇಸಿ ವೈರಲ್ ಆಯಿತು ಆ ಕಾಲದಲ್ಲಿ. ನೀವೇ ಈಗ ಹೋಗಿ ನೋಡಿದರೂ ಗೊತ್ತಾಗುತ್ತೆ. ಅವರು ಯಾರೊಬ್ಬರು ಪೂಜಾರಿನ ಜ್ಯೋತಿಷಿಗಳ ಟೈಪ್ನವ್ರು ಕರೆದಿದ್ದರು ಅವರು, ನಂಬರ್ ಒನ್ ಚಾನಲ್ ಟಿ ವಿ ನೈನ್ದವರು. ಸೊ ಅದಾದಮೇಲೆ ಅವರು ಹೇಳಿದ್ರು, ನೋಡಿ ನಾನು ಹಿಂಗೆ ಬೈತೀನಿ, ಹಿಂಗೆ ಮಾಡಿ ಹಿಂಗೆ ಮಾಡಿ, ಎಲ್ಲ ಪ್ರೀ ಪ್ಲ್ಯಾಂಡ್ ಅಂತ. ಅವರಿಗೂ ಆ ಪ್ರೀ ಪ್ಲ್ಯಾಂಡ್ ಮೂಲಕನೇ ಪತ್ರಿಕೋದ್ಯಮ ಮಾಡ್ತಾರೆ. ಈ ರೀತಿ ಪ್ರೀ ಪ್ಲ್ಯಾಂಡ್ ಪತ್ರಿಕೋದ್ಯಮ ಮಾಡುವವರ ದೊಡ್ಡ ಪಡೆ ಇದೆ. ನಿಮ್ಗೆ ಹೇಳ್ತಾ ಇದ್ದೆ, ಪಾಕಿಸ್ತಾನದವರು ಅವ್ರನ್ನ ದುಡ್ಡು ಕೊಟ್ಟು ಕರೆಸ್ಬಿಟ್ಟು ಅವ್ರನ್ನ ಬಾಯಿಗೆ ಬಂದಾಗ ಬೈತಾ ಹೋಗೋದು, ಎಲ್ಲರೂ ಸೇರಿ ಅಟ್ಯಾಕ್ ಮಾಡೋದು. ಆಗ ದೇಶ ನೋಡುವವರ ದೇಶ ಪ್ರೇಮ ಯಾವ ರೀತಿ ಅಂದರೆ, ಎಂಥ ಚಾನಲ್ ರೀ, ಅಬ್ಬಬ್ಬ, ಆ ಪಾಕಿಸ್ತಾನದವ್ರು ನೋಡಿ ಕಥಾ ಕಚ್ ಕಚ ಕಚ್ ಕಚ ಕಚ್ ಚಚ್ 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 ಹಾಕ್ಬಿಟ್ಟು ಹಾಕೊಂಡ್ರಿ ಅಂತ. ಅದು ಹಣೆಯ ಅಡ್ಜಸ್ಟ್ಮೆಂಟು ಕಣಯ್ಯ, ಅವ್ರ ಕರ ಕಾಸು ಕೊಟ್ಟು ಬೈಸ್ಕೊಳ್ಳೋಕ್ಕೆ ಬೈಯೋದಕ್ಕೆ ಕರೆದಿದ್ದಾರೆ ಅನ್ನೋದು ಯಾರಿಗೂ ನಮ್ಮ ಜನರಿಗೆ ಅರ್ಥ ಆಗಲ್ಲ. ಇದ್ದಕ್ಕಿದ್ದಾಗ ಆ ಆ್ಯಂಕರ್ ಮಹಾನ್ ರಾಷ್ಟ್ರೀಯವಾದಿ ಪತ್ರಕರ್ತನಾಗಿ ದೇಶಪ್ರೇಮಿ ಆಗ್ಬಿಡ್ತಾರೆ. ಅಂಥವ್ರ ಒಂದು ಬಹುದೊಡ್ಡ ಪಡೆ ಇದೆ ಇವತ್ತು. ಅವರಿಗೆ ಯುದ್ಧ ಬೇಕಾಗಿದೆ, ಯುದ್ಧ ಯುದ್ಧ ಯುದ್ಧ. ಅದ್ರ ಜೊತೆಗೆ ಪ್ರತಿ ಕ್ಷಣ ಸುಳ್ಳುಗಳನ್ನು ಹೇಳ್ತಾ ಹೋಗೋದು. ಈಗ ಈಗ ಆಯಿತು, ಏನೋ ಆಯಿತು. ಅದೊಂದು ಹೆಣ್ಮಗಳು ಆ್ಯಂಕರ್ ಹೇಳ್ತಾ ಇದ್ದಿದ್ದು ನ್ಯಾಷನಲ್ ಚಾನಲ್ನಲ್ಲಿ. ಹೀಗೆ ಒಂದು ಮ್ಯಾಪ್ ಇಟ್ಕೋಬೋದು, ಬಿಟ್ಕೊಬಿಟ್ಟು ಇದು ನೋಡಿ ಪಾಕ್ ಆಕ್ರಮಿತ ಕಾಶ್ಮೀರ, ಇಷ್ಟು ಸಣ್ಣ ಭಾಗ ಇದು. ಈ ಸಣ್ಣ ಭಾಗವನ್ನು ಕಿತ್ಕೊಳ್ಳೋದಕ್ಕೆ ನಮಗೆ ಹೆಚ್ಚೊತ್ತು ಬೇಕಾಗಿಲ್ಲ, ಒಂದು ಹತ್ತು ಹದಿನೈದು ತಾಸು, ಹದಿನೈದು ತಾಸು ಅಗತ್ಯ ಇಲ್ಲ, ಹೋಗಿ ಕಿತ್ಕೊ ಬಂದ್ಬಿಡ್ಬೋದು. ಎಂಥ ಮೂರ್ಖರ ಜಗತ್ತು. ಹತ್ತು ಹದಿನೈದು ತಾಸಿಗೆ ಹೋಗ್ಬಿಟ್ಟು ಪಾಕ್ ಆಕ್ರಮಿತ ಕಾಶ್ಮೀರ ಎತ್ಕೊ ಬಂದ್ಬಿಟ್ಟು ಭಾರತಕ್ಕೆ ಸೇರಿಸ್ಬಿಡ್ತೀರಾ? ಹಾಂ, ಅದೇನೋ ಹೋಗ್ಬಿಟ್ಟು ಯಾವುದೋ ಬೇಕ್ರಿಗೆ ಹೋಗ್ಬಿಟ್ಟು ಬ್ರೆಡ್ ತಂದಂಗೇನ್ರಿ?
ಇಟ್ಟಿರ್ತಾರಲ್ಲ ಕಟ್ ಕಟ್ ಮಾಡಿ ಬ್ರೆಡ್ಗಳನ್ನು, ಒಂದು ಪೌಂಡು ಎರಡು ಪೌಂಡು, ಒಂದು ಪೌಂಡ್ ಹಿಂಗೆ ಹೋಗ್ಬಿಟ್ಟು ದುಡ್ಡು ಕೊಟ್ಟು ಎತ್ಕೊಬೋದ ಹಾಗೆ ನೀವು ಕಾಶ್ಮೀರಕ್ಕೆ ಹೋಗ್ಬಿಟ್ಟು ಪಾಕ್ ಆಕ್ರಮಿತ ಕಾಶ್ಮೀರಕ್ಕೆ ಹೋಗಿ ಕೆಲವೇ ಗಂಟೆಗಳಲ್ಲಿ ಹೋಗಿ ತಂದುಬಿಡ್ತಾರೆ. <laughs> ಯಾವ ಸ್ಥಿತಿ ಬಂತು ಮಾ ಪತ್ರಿಕೋದ್ಯಮ ನೋಡಿ. ಸೊ ಅದರಂತೆ ಇನ್ನು ಬ್ಯಾಂಗ್ ಭಾಳಷ್ಟು ಜನ ಈಗ ಬಹುದೊಡ್ಡದೇನೋ ಸಂಭವಿಸ್ತಾ ಇದೆ, ಸಂಜೆ ಹೊತ್ತಿಗೆ ಸಂಭವಿಸುತ್ತೆ ಸಂಭವಿಸುತ್ತೆ ಸಂಭವಿಸುತ್ತೆ, ಸಂಜೆ ಹೊತ್ತಿಗೆ ಸಂಭವಿಸುತ್ತೆ, ಸಂಜೆ ಹೊತ್ತಿಗೆ ಮೋದಿ ಏನೋ ಮಾಡ್ತಾರೆ, ಮೋದಿ ನುಗ್ತಾರೆ, ಪಾಕಿಸ್ತಾನನೇ ಎತಕ್ಕ ಬರ್ತಾರೆ, ಎತಕ್ಕ ಬಂದು ಭಾರತಕ್ಕೆ ಸೇರಿಸ್ಬಿಡ್ತಾರೆ. ಅಖಂಡ ಭಾರತ್, ಆರ್ಯಾವರ್ತ, ಇಡೀ ಜಗತ್ತನ್ನ ಮೋದಿ ಮುಷ್ಟಿಯಲ್ಲಿ ಮುಷ್ಟಿಯಲ್ಲಿ ತಂದು ಸೇರಿಸ್ಬಿಡ್ತಾರೆ. ಹೊಡೀರಿ ತಪ್ಪಾಳೆ, ಜೈ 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 ಜೈ. ಈ ಸಿಚುವೇಶನ್ನು ಈಗ ನಿರ್ಮಾಣ ಆಗಿದೆ. ಬಹುತೇಕ ಆ್ಯಂಕರ್ಗಳನ್ನು ಪ್ರಶ್ನಿಸ್ತಾ ಇಲ್ಲ. ಅದರ ಜೊತೆಗೆ ಇವತ್ತು ಬೆಳಗ್ಗೆ ನಾನೊಂದು ವರದಿಯನ್ನು ನೋಡ್ತಾ ಇದ್ದೆ. ಆ ವರದಿಯ ಪ್ರಕಾರ ಇದು ಸರ್ಕಾರದ ಗುಪ್ತಚರ ವರದಿ, ಅದೆಲ್ಲ ಲೀಕ್ ಆಗಿದೆ, ಅದು ಚಾನಲಲ್ಲಿ ನೋಡ್ತಾ ಇದ್ದೆ. ಪ್ರಕಾರ ಜಮ್ಮು ಕಾಶ್ಮೀರದಲ್ಲಿ ದಾಳಿ ನಡೆಯುತ್ತೆ ಅನ್ನುವ ಮುನ್ಸೂಚನೆ ಮೊದಲೇ ಸಿಕ್ಕಿತ್ತು. ಅದು ಸಿಕ್ಕಂತ ಕಾರಣಕ್ಕಾಗಿಯೇ, ಅದೇ ಕಾರಣಕ್ಕಾಗಿ ಮೋದಿಯವರು ಕಾಶ್ಮೀರಕ್ಕೆ ಭೇಟಿ ನೀಡಲಿಲ್ಲ, ಕ್ಯಾನ್ಸಲ್ ಮಾಡಿದ್ರು ಅಂತ ಒಂದು ಇದು ಮೋದಿ ಭಕ್ತ ಚಾನಲ್, ಕನ್ನಡ ಚಾನಲ್ನಲ್ಲಿ ಇವತ್ತು ಬರ್ತಾ ಇತ್ತು ಅಲ್ವಾ? ಮೋದಿ ಮೀಡಿಯಾ ಆ್ಯಂಡ್ ಗೋಧಿ ಮೀಡಿಯಾ ಬರಲಿಲ್ಲ. ಅದ್ರ ಜೊತೆಗೆ ಇಲ್ಲೆಲ್ಲ ಕಾಶ್ಮೀರಕ್ಕೆ ಬಂದು ಶ್ರೀನಗರದಲ್ಲಿ ಏನೋ ಮಾಡ್ತಾರೆ, ಮೋದಿಯವ್ರು ಬರಬಾರ್ದು ಅಂದ್ಕೊಂಡ್ರಂತೆ. ಪೆಹಲ್ಗಾಮ್ ಬರ್ತಾರೆ, ಅಲ್ಲಿ ಮಾಡ್ಬೋದು ಅಂತ ಗೊತ್ತೇ ಆಗಿಲ್ವಂತೆ. ತೆಕ್ಕಳಿ ಹಳೆ ಎಕ್ಕಡ ನಮ್ಮ ತಲೆ ನಾವು ಹೊಡ್ಕೋಬೇಕಷ್ಟೆ, ಹರಿದು ಹೋದ ಎಕ್ಕಡ ತೆಕ್ಕಂಡು ತಲೆ ಹೊಡ್ಕೋಬೇಕ್ರಿ. ದಾಳಿ ಆಗತ್ತೆ ಅಂತ ಗೊತ್ತಿತ್ತಂತೆ, ಅದು ಕಾಶ್ಮೀರದ ಇಲ್ಲ ಆಗತ್ತೆ ಅಂತ ಅಂದ್ಕೊಂಡಿದ್ರಂತೆ ಶ್ರೀನಗರದಲ್ಲಿ. ಅದಕ್ಕೆ ಮೋದಿಯವರು ಬರೋದು ಕ್ಯಾನ್ಸಲ್ ಮಾಡಿದ್ರಂತೆ, ಹವಾಮಾನ ವ್ಯತ್ಯಾಸ ಆಗಿತ್ತಂತೆ. ಆದರೆ ಪೆಹಲ್ಗಾಮಲ್ಲಿ ಆಗುತ್ತೆ ಅಂತ ಗೊತ್ತೇ ಆಗಿಲ್ಲ ಅಂತ. ಯಾರ ವೈಫಲ್ಯ ಸ್ವಾಮಿ ಗುರುಗಳೇ ಇದು? ಯಾರ ವೈಫಲ್ಯ? ಈ ಬಗ್ಗೆ ಯಾಕೆ ಚರ್ಚೆ ಮಾಡಲ್ಲ ನೀವು? ಏನಾಗಿದೆ ಸಮಸ್ಯೆ ಚರ್ಚೆ ಮಾಡೋದಕ್ಕೆ? ಇದನ್ನು ಬಿಟ್ಬಿಟ್ಟು ಯಾವುದೇ ಕ್ಷಣದಲ್ಲಿ ಯುದ್ಧ, ಯಾವುದೇ ಕ್ಷಣದಲ್ಲಿ ಯುದ್ಧ, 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 ಯುದ್ಧ. ಅದ್ರ ಜೊತೆಗೆ ಆ ಪ್ರತಿ ಕ್ಷಣದಲ್ಲಿ ಹಿಂದೂ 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 ಅನ್ನೋದನ್ನು ಎತ್ಕಟ್ಲಾಗ್ತಾ ಇದೆ. ಇದನ್ನು they want to divide it as a Hindu Muslim to take a political benefits, not revenge. Revenge to Indian Muslims, they want to take revenge.
This is the situation. ಒಡೆದು ಬಿಡಬೇಕು ದೇಶವನ್ನು, ಗುಂಪು. ಆವಾಗ ಮಾತ್ರ ರಾಜಕೀಯ ಲಾಭ ಸಿಗುತ್ತೆ. ನೀವು ಎಲ್ಲಿವರೆಗೆ ಹಿಂದೂ ಮುಸ್ಲಿಮರು ಒಂದಾಗಿರ್ತಾರೆ ಆವಾಗ ರಾಜಕೀಯ ಲಾಭ ಸಿಗಲ್ಲ. ಬಟ್ ಒಂದಾಗಿದ್ದಾಗ ದೇಶವನ್ನು, ಇಂಡಿಯಾವನ್ನು ಯಾರೂ ಕೂಡ ನೀವು ಏನು ಮಾಡೋಕ್ಕಾಗಲ್ಲ. ಇದೊಂದು ಬಹುದೊಡ್ಡ ಷಡ್ಯಂತ್ರದ ಭಾಗ. ಈ ಕಾಶ್ಮೀರಿ ಹುಡುಗರುಗಳಿಗೆ ಭಾರತದ ಒಳಗಡೆ ಬೇರೆ ಬೇರೆ ಪ್ರದೇಶಗಳಲ್ಲಿ ಓದ್ತಾ ಇರುವಂಥ ಕಾಶ್ಮೀರಿ ಹುಡುಗರು, ಅವ್ರನ್ನ ಟಾರ್ಗೆಟ್ ಮಾಡಿದ ವರದಿಗಳು ಬರ್ತಾ ಇದೆ. ಟಾರ್ಗೆಟ್ ಮಾಡೋದು ಅವರಿಗೇನು ಸಂಬಂಧ ಇದೆ? ಯಾವ ಸ್ಥಿತಿಗೆ ಬಂದು ತಲುಪಿದೆ ನೋಡಿ. ಅದರ ಜೊತೆಗೆ ಭಾಳಷ್ಟು ಜನ ಕಣ್ಣೀರು ಹಾಕುವುದನ್ನು ನೋಡಿದ್ದೇನೆ. ಅವನ ಯಾರು ಸಿ ಆರ್ ಪಿ ಎಫ್ ಯೋಧ, ಪಾಪ ಪ್ರೀತಿ ಮಾಡಿ ಯಾವುದೋ ಪಾಕಿಸ್ತಾನದ ಹುಡುಗಿ ಮದುವೆ ಆಗಿದ್ದಂತೆ. ಈಗ ಅವನನ್ನು ಕೆಲಸದಿಂದ ಸಸ್ಪೆಂಡ್ ಏನೋ ಮಾಡಲಾಗಿದೆ. ಸೈನ್ಯ ಯುದ್ಧದ ಉನ್ಮಾದ ಮನಸ್ಸು ಮನಸ್ಸುಗಳನ್ನು ಒಡಿತಾ ಇದೆ. ಹೃದಯ ಹೃದಯಗಳ ನಡುವೆ ಒಂದು ಬಹುದೊಡ್ಡ ಕಂದಕವನ್ನು ನಿರ್ಮಿಸ್ತಾ ಇದೆ. ಪ್ರೀತಿಸುವ ಎರಡು ದೇಹಗಳು ಒಟ್ಟಾಗಿದ್ದರೆ ಅವರನ್ನು ಹೋಗಿ ಎಳೆದು ಆ ಎರಡು ಹೃದಯಗಳನ್ನು ಬೇರ್ಪಡಿಸುತ್ತೆ ಯುದ್ಧ, ಯುದ್ಧದ ಉನ್ಮಾದ. ಅದಕ್ಕೆ ನಮ್ಮ ಆ್ಯಂಕರ್ಗಳು ತುಪ್ಪ ಸುರಿತಿದ್ದಾರೆ. ಯಾವಾಗ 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 ಯುದ್ಧ, revenge revenge revenge. Common sense ಇರುವವರು ಯಾರೂ ನಮ್ಮ ಈ ಆ್ಯಂಕರ್ ಟೈಪ್ ಮಾತನಾಡಲ್ಲ. ಇದು ಬಹುದೊಡ್ಡ ಈ ದೇಶದ ಬಹುದೊಡ್ಡ ದುರಂತ ಅನಿಸುತ್ತೆ. ಅದರ ಜೊತೆಗೆ ಇಡೀ ಈ ಪ್ರಕರಣ ಹೆಚ್ಚು ನಿಗೂಢ ಆಗ್ತಾ ಇದೆ ಅಂತ ನನಗೆ ಅನಿಸುತ್ತೆ. ವಾಯ್ ಅಂತ ಅಲ್ಲ. ಅದ್ರ ಜೊತೆಗೆ ಇನ್ನೊಂದು ಈ ಬೆಳಗಿನ ವರದಿ, ಅದು ಯಾರೋ ಶಂಕಿತ ಭಯೋತ್ಪಾದಕನ ಏನಿದ್ದಾರೆ, ಭಯೋತ್ಪಾದಕರಿಗೆ ಬೆಂಬಲ ಕೊಟ್ಟಿದ್ದಂತೆ ಅವರು, ವ್ಯಾಪಾರಸ್ಥಾನ ಇನ್ನೊಂದು ಆಗಿಲ್ಲ. ಅವರ ಮನೆಯಲ್ಲಿ ಎರಡು ದಿನನೋ ಮೂರು ದಿನ ಅವರಿಗೆ ಊಟ ಕೊಡಲಾಯಿತು ಅಂತ ವರದಿ. ಊಟವನ್ನು ಅವರಲ್ಲೇ ಮಾಡಿದ್ರು ಅಂಥೇಳಿ ಪೊಲೀಸರು ಬಂದು, ಸೈನ್ಯ ಮತ್ತು ಪೊಲೀಸರ ಪೊಲೀಸರು ಬಂದು ಅವನ್ನ ಹಿಡ್ಕೋತಾರೆ. ಹಿಡ್ಕೊಂಡು ಹೋಗ್ತಾರೆ, ಅವನ್ನ ತೆಗೆದುಕೊಂಡು ಹೋಗ್ತಾರೆ, ಕರ್ಕೊಂಡು ಹೋಗ್ತಾರೆ. ಅವನ ಮಧ್ಯದಲ್ಲಿ ಅಲ್ಲಿ ನದಿ ಬಿದ್ದಾಗ ಹಾರಿಬಿಟ್ಟು ಸತ್ತೋಗ್ಬಿಟ್ನಂತೆ. ಸೊ ಅವನು ಹಾರುವುದಕ್ಕೆ ಕಾರಣ ಅಂದರೆ ಭಯೋತ್ಪಾದಕರ ಸುಳಿವನ್ನು ಕೊಡಬಾರ್ದು ಅನ್ನೋದಾಗಿತ್ತಂತೆ. ಆದರೆ ಪ್ರಶ್ನೆ ಏನು ಗೊತ್ತಾ ನಿಮಗೆ? ಸೊ ಅವನು ಕರೆದುಕೊಂಡು ಹೋಗಬೇಕಾದ್ರೆ ನೀವು ಅಟ್ಲೀಸ್ಟ್ ಅವನಿಗೆ ಅವನ ಸಂರಕ್ಷಣೆಯ ಜವಾಬ್ದಾರಿ ನಿಮ್ಮದಲ್ಲ. ಇನ್ನೊಂದು ವಾದ ಕೇಳ್ತಾ ಇದ್ದೆ, ಅವನು ಹೊಡೆದ್ಬಿಟ್ಟು ನದಿಗೆ ಹಾಕಿದ್ದಾರೆ ಅಂತಲೂ ಆರೋಪ ಕೇಳ್ತಿದ್ದೆ. ಆದರೆ ನೀವು ಸ್ಯಾಟಲೈಟ್ ಡ್ರೋನ್ ಚಿತ್ರಗಳನ್ನ ನೋಡಿದಾಗ ಅವನು ಹಾರೋದು ಕಾಣುತ್ತೆ, ಅವನ ಮೇಲಿಂದ ಹಾರಿ ನದಿಗೆ ಬೀಳೋದು ಕಾಣುತ್ತೆ. ತಳ್ಳಿದವರು ಅಂತ ಎಲ್ಲೂ ಕಾಣಲ್ಲ, ಮೇಲಿಂದ ಇತ್ತು ಹಾಕಿದಾಗ ಹಾರದಾಗ ಕಾಣುತ್ತೆ. ಆದರೆ ನೀವು ಸೈನ್ಯದ ಮತ್ತು ಪೊಲೀಸರ ಕಸ್ಟಡಿಯಲ್ಲಿ ಒಬ್ಬ ಆರೋಪಿತ ವ್ಯಕ್ತಿ ಇದ್ದಾಗ ಅವನನ್ನು ಸಂರಕ್ಷಿಸಬೇಕಾದ ಜವಾಬ್ದಾರಿ ಆಯ್ತು. ಶೂಟ್, ಇದ್ದಕ್ಕಿದ್ದಾಗ ಅವನು ಹಾರ್ಬಿಟ್ಟ ಅಂದ್ರೆ ನದಿಗೆ ಹೆಂಗಾರ್ದ? ಅವನಿಗೆ ಬೇಡಿ ಹಾಕಿರ್ಲಿಲ್ವಾ? ಅವನ ಅಕ್ಕಪಕ್ಕ ಸೈನಿಕರು ಪೊಲೀಸರು ಇರಲಿಲ್ವಾ? ಅವ್ರು ಹಿಡ್ಕೋಬೇಕಾದವ್ರ ಕೆಲಸ ಅಲ್ವಾ? ಹೇಗೆ ಅವ್ರ ಕೈ ಎಲ್ಲ ತಪ್ಸ್ಕೊಬಿಟ್ಟು ಇದ್ದಕ್ಕಿದ್ದಾಗ ಹೋಗಿ ಜೀ ಅಂತ ಈ ಸೋಡಿಯ ಟೈಪ್ ಹಾರ್ಬಿಡ್ತಾನೆ ನದಿಗೆ. I don't know. ವಿಚಿತ್ರ ವಿಚಿತ್ರ. ಈ ದೇಶದಲ್ಲಿ ಇಂದ್ರಜಾಲ ಮಹೇಂದ್ರಜಾಲವನ್ನು ನಂಬುವ ದೇಶ ಇದು. ಇಲ್ಲಿ ಯಾವ ಇಂದ್ರಜಾಲ ಮಹೇಂದ್ರಜಾಲ ನಡೆಯುತ್ತೋ ಗೊತ್ತಿಲ್ಲ. ಎನಿವೆ, ನಮ್ಮ ಆ್ಯಂಕರ್ಗಳನ್ನ ನಮ್ಮ ನಮ್ಮಲ್ಲೂ ಕೂಡ ಇದರಲ್ಲಿ ಪತ್ರಕರ್ತರ ಕ್ರಿಕೆಟ್ ಟೀಮ್ಗಳು ಟೈಪ್ ಇವೆ. ನಮ್ಮ ಬೆಂಗಳೂರಿನಲ್ಲೂ ಇದೆ ಪತ್ರಕರ್ತರ ಸಂಘದವ್ರು ಕ್ರಿಕೆಟ್ ಆಡ್ತಿರ್ತಾರೆ. ಈಗ ಈ ರೀತಿ ಯಾರಿಗೆ ಯುದ್ಧ ಮಾಡೋದಕ್ಕೆ ಸಿದ್ಧ ಇದ್ದಾರೆ, ರಿವೆಂಜ್ ತೀರಿಸ್ಕೋಬೇಕು ಅಂತ ಹೇಳಿದ್ದಾರೆ, ಅವರನ್ನು ಟೀಮ್ ಮಾಡಬೇಕು. ಅದು ಇನ್ನೊಂದೇ ಬಿಟ್ಬಿಟ್ಟೆ, ಯುದ್ಧಕ್ಕೆ ಇದಕ್ಕೆ ಹೋಗ್ತೀನಿ ಅಂತ ಜಮೀರ್ ಅಹಮದ್ ಖಾನ್ ಅವನ ಫೋಟೋ ಹಾಕಿದ್ವಿ. ಏನು ತಲೆ ಇದೆಯಲ್ರಿ, ನಾನು ಹೋಗ್ತೀನಿ, ಕ ಬಾಂಬ್ ಕಟ್ಕೊಂಡು ಹೋಗ್ತೀನಿ, ಅಲ್ಲೂ ಗಡೀಲಿ ಹೋಗ್ತೀನಿ, ನನಗೆ ಮೋದಿ ಅಮಿತ್ ಶಾ ಒಪ್ಪಿಗೆ ಕೊಡಬೇಕು ಮಿನಿಸ್ಟ್ರು. ಇಂಥವ್ರಿಗೆಲ್ಲ ಸಿದ್ದರಾಮಯ್ಯ ಸ್ವಲ್ಪ ಬುದ್ಧಿ ಗಿದ್ದಿ ಹೇಳಬೇಕು. ಆದರೆ ಇಂಥವ್ರನ್ನೇ ಸಿದ್ದರಾಮಯ್ಯ ಇಟ್ಕೊಂಡಿರ್ತಾರೆ, ಬುದ್ಧಿ ಹೇಳ್ತಾರೆ ಇಲ್ಲ ಗೊತ್ತಿಲ್ಲ. ಇಂಥ ಹೇಳಿಕೆಗಳನ್ನು ನೀಡಿ ಸರ್ಕಾರಕ್ಕೆ, ಪಕ್ಷಕ್ಕೆ, ಎಲ್ಲರಿಗೂ ಇದು ಮಾಡ್ತಾರೆ. ಇವರು ಒಂದ್ಸಲ ನಮ್ಮ ಕೂಗುಮಾರಿ ಆ್ಯಂಕರ್ ಟೈಪ್ ಆಗಿಬಿಟ್ಟಿದ್ದಾರೆ. ಆ ತಗೊಂಡೋಗ್ಬಿಟ್ಟು ನಜೀರ್ ಅಹಮದ್ ಅವ್ರನ್ನ ಯಾವುದೋ ಒಂದು ಚಾನಲಲ್ಲಿ ಕೂರಿಸ್ಬಿಟ್ಟು ಆ್ಯಂಕರ್ ಮಾಡ್ರಪ್ಪ, ಅಲ್ಲಿ ಕೂತ್ಕೊಂಡು ಯುದ್ಧ ಮಾಡಲಿ, ಹೆಂಗೆ ವಾರ್ ರೂಮ್ಗಳಿವೆ ಅಲ್ವಾ, ಕರ್ಕೊಂಡು ಕೂರಿಸ್ಬಿಡಿ ಎಲ್ಲ, ಕೂತ್ಕೊಂಡು ಹೊಡಿತೀನಿ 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 ಅಂತ ಕೂಗಾಡ್ತಾ ಕೂತ್ಕೊಳ್ಳಿ, ಆತ್ಮಹತ್ಯೆ ದಾಳಿ ಮಾಡ್ತೀನಿ, ಬಾಂಬ್ ಕಟ್ಕೊತೀನಿ, ನನಗೆ ಮೋದಿ ಮತ್ತು ಅಮಿತ್ ಶಾ ಒಪ್ಪಿಗೆ ಕೊಡಬೇಕು. ಆದ್ದರಿಂದ ಈ ಪತ್ರಕರ್ತರ ಟೀಮ್ ಏನಿದೆಯಲ್ಲ, ಕೂಗುಮಾರಿಗಳ ಟೀಮು, ಆ ಟೀಮಿಗೆ ಜಮೀರ್ ಅಹಮದ್ ಖಾನ್ ಸೇರ್ಕೊಂಡು ಒಂದು ಮಾಡಿಬಿಡಕ್ಕೆ ಟೀಮು. ಕನಿಷ್ಠ ಹನ್ನೆರಡು ಜನ ಸಿಗ್ತಾರೆ cricket team type, no problem. ಅವ್ರನ್ನೆಲ್ಲ ಸೇರಿಸಿ ಮಾಡಿಬಿಟ್ಟು ಗಡೀಲಿ ಬಿಟ್ಬಿಡೋಣ, ಅವರಲ್ಲಿ ಯುದ್ಧ ಮಾಡ್ಕೊಂಡು ರಿವೆಂಜ್ ತೀರಿಸ್ಕೊಳ್ಳಿ ಅಲ್ವಾ. ಆ ಯೋಧ ಮತ್ತು ಅವರ ಬಗ್ಗೆ ಮಾತನಾಡಿದ್ದು ನೆನಪಿಸ್ಕೊಳ್ಳಿ. ಎಷ್ಟು ಪ್ರಬುದ್ಧರಾಗಿ ಮಾತನಾಡ್ತಾರೆ ಅವರು ಅಂತಂದರೆ, ಈ ನನ್ನ ಮಕ್ಕಳಿಗೆ ಚಾನಲ್ ಕೆಲಸ ಮಾಡೋರಿಗೆ ಈ ಪ್ರಬುದ್ಧತೆ ಇಲ್ವಲ್ರಿ, ಏನೂ ಇಲ್ಲ, ನಾಲಾಯಕ್ ಜನ. ಎನಿವೆ, ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ ಅಥವಾ ನ್ಯೂಸ್ ಆ್ಯಂಡ್ ವ್ಯೂಸ್.
ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನಾನು ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದು ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ ಸದಾ ಇರಲಿ. ಎಲ್ಲರೂ ನಮಸ್ಕಾರ.
की आशा, अरे किसकी अमन और किसकी आशा, किसकी अमन और किसकी आशा?
तुम्हारे हाथों से मैं बिरयानी बनवाऊंगा और लिटा लिटा के तुम्हें मिट्टी और कीचड़ में तुम्हें बाहर धूप में बिठा के रखूंगा।
चार बजे के बाद कुछ बड़ा होने वाला है।
क्या आतंकी आका पाकिस्तान पर कुछ बड़ा करने वाला है भारत?
How something big is happening.
Bharat कुछ बड़ा करने का मन बना चुका है।
अब जो होने वाला है उसे।